ಡಿಯರ್ ಫ್ರೆಂಡ್ಸ್, ಆಧಾರ್ ಯೋಜನೆಗೆ ಯಾವ ರೀತಿ ಅರ್ಜಿ ಸಲ್ಲಿಸುತ್ತನ್ನು ನೋಡೋಣ. ಮೊದಲಿಗೆ ಫಲಾನುಭವಿ ಹೆಸರನ್ನು ಟೈಪ್ ಮಾಡಿ. ಅಲ್ಲಿ ಆಧಾರ್ ಅಥೆಂಟಿಕೇಷನನ್ನು ಮಾಡಬೇಕಾಗುತ್ತೆ. ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಯಾರು ನಿಮಗೆ ಫಲಾನುಭವಿ ಇರ್ತಾರೋ ಅವರ ಆಧಾರ್ ನಂಬರನ್ನು ನೀವು ಎಂಟ್ರಿಯನ್ನು ಮಾಡಿ ನಂತರ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಇಲ್ಲಿ ಗೆಟ್ OTP ನೋಡಿ, ಓಕೆ, ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಆಧಾರ್ ಕಾರ್ಡ್ನಲ್ಲಿರುವಂತೆ ಹೆಸರು ಅಲ್ಲಿ ಡೀಟೇಲ್ಸ್ ಆ್ಯಡ್ ಆಗುತ್ತೆ. ಅಂಗವಿಕಲರು, ವಿಶೇಷ ಚೇತನರು ಸ್ವಾವಲಂಬಿ ಜೀವನವನ್ನು ನಡೆಸುವುದಕ್ಕೋಸ್ಕರ ಸರ್ಕಾರ ಒಂದು ಘೋಷಣೆ ಮಾಡಿದಂಥ ಯೋಜನೆ ಆಧಾರ್ ಯೋಜನೆ. ಸುಮಾರು ಅವರಿಗೆ 1 ಲಕ್ಷ ಇದ್ದರೆ 50 ಲಕ್ಷ 50,000 ತನಕ ಅವರಿಗೆ ಸಬ್ಸಿಡಿ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನಾವು ಅವರ ತಂದೆ ಹೆಸರನ್ನು ಇದು ಮಾಡಿ ನಂತರ ಅವರ BPL card, BPL card ನಂಬರನ್ನು ಹಾಕಿ ನೋಡಿ ಫ್ರೆಂಡ್ಸ್, ಇಷ್ಟು ಕೆಟಗರಿ ಅವರಿಗೆ ನಮಗೆ ಅವರಿಗೆ ಆಧಾರ್ ಯೋಜನೆಯ ಮುಖಾಂತರ ಅವರಿಗೆ ಸಾಲ ಸೌಲಭ್ಯವನ್ನು ಕೊಡ್ತಾರೆ. ಇಲ್ಲಿ low vision, locomotory disability, blind, hearing impaired, ಇಲ್ಲಿ ಇಷ್ಟು ವಿಧವಾದ ಸುಮಾರು 18 ವಿಧವಾದ ಅಂಗವಿಕಲತೆಯ ಸ್ವರೂಪವನ್ನು ಕೊಟ್ಟಿದ್ದಾರೆ. ಅಲ್ಲಿ ನಿಮ್ಮ ಸ್ವರೂಪ ಯಾವ್ದು ಬರುತ್ತೋ ಅದನ್ನು ಕ್ಲಿಕ್ ಮಾಡಿದ ನಂತರ SC, ST, OBC ಇದು ಕೆಟಗರಿ ವೈಸ್ ಅಲ್ಲ ಫ್ರೆಂಡ್ಸ್, ಎಲ್ಲ ವರ್ಗದವರಿಗೂ ಸಹ ನೀವು ಆಧಾರ್ ಯೋಜನೆ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. SC R ST ಇದ್ದರೆ ಅಲ್ಲಿ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ RD ನಂಬರನ್ನು ಎಂಟ್ರಿ ಮಾಡಿ. ತಹಶೀಲ್ದಾರರಿಂದ ಪಡೆದಂತಹ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದ ಇಲ್ಲಿ RD ನಂಬರನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನೋಡಿಲ್ಲಿ ಕೆಟಗರಿ ಸರ್ಟಿಫಿಕೇಟ್ RD ನಂಬರನ್ನು ನಾನೀಗ ಅವರು ತಂದಿರತಕ್ಕಂಥ ಕಸ್ಟಮರ್ ತಂದಿರತಕ್ಕಂಥ RD ನಂಬರನ್ನು ನಾನೀಗ ಎಂಟ್ರಿ ಮಾಡ್ತೀನಿ ಫ್ರೆಂಡ್ಸ್. ಅದು ಎಂಟ್ರಿ ಮಾಡಿದ ನಂತರ ಇಲ್ಲಿ ಆಟೋ ಫಿಚ್ ಆಗಬೇಕು, ಆಟೋ ಫಿಚ್ ಆಗಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಅಲ್ಲೇ ಆಟೋ ಫಿಚ್ ಆಯಿತು. ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ RD ನಂಬರನ್ನು ನಾವು ಇಲ್ಲಿ ಹಾಕೋಣ, ಅದು ಸಹ ಆಟೋ ಫಿಚ್ ಆಗುತ್ತೆ. ಇಲ್ಲಿ ಫಿಚ್ ಆದ ನಂತರ ನೀವು ಈ ಕೆಳಗೆ ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನು ನಾನು ಈಗ ಸ್ಕ್ಯಾನ್ ಮಾಡಬೇಕಾದ್ರೆ ವಿವರವಾಗಿರ್ತಕ್ಕಂಥ ಡೀಟೇಲ್ಸನ್ನು ಹೇಳ್ತೀನಿ. ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಗ್ರೀಡ್ ಬಟನನ್ನು ಒತ್ತಿ ಆ ಕ್ಯಾಪ್ಚರನ್ನು ನೀವು ಮೆನ್ಷನ್ ಮಾಡಿ ಸಬ್ಮಿಟ್ ಕೊಡಿ ಫ್ರೆಂಡ್ಸ್. ಇನ್ನೊಂದು ಸಲ ನೀವು ವೆರಿಫೈಯನ್ನು ಮಾಡ್ಕೊಳ್ಳಿ. ವಿಶೇಷ ಚೇತನರು, ಸ್ಪೆಷಲ್ ಚೈಲ್ಡ್ ಪರ್ಸನ್ಸ್ ಸ್ವ ಉದ್ಯೋಗವನ್ನು ಕೈಗೊಳ್ಳಲು ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಯೋಜನೆಯಡಿಯಲ್ಲಿ ಸರ್ಕಾರ ಸುಮಾರು 1 ಲಕ್ಷದವರೆಗೆ ಸಾಲ ಸೌಲಭ್ಯವನ್ನು ನೀಡುತ್ತದೆ. ಅದರಲ್ಲಿ 50,000 ರೂಪಾಯಿ ಸಬ್ಸಿಡಿ, ಇನ್ನು 50,000 ರೂಪಾಯಿ ನೀವು ಕಟ್ಟಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಡಿಸಬಿಲಿಟಿ ಸರ್ಟಿಫಿಕೇಟ್ ಅದನ್ನು ನೀವು ಸ್ಕ್ಯಾನ್ ಮಾಡಬೇಕಾಗುತ್ತೆ. ನಾನು ಡಿಸಬಿಲಿಟಿ ಸರ್ಟಿಫಿಕೇಟನ್ನು ಇಲ್ಲಿ ಸ್ಕ್ಯಾನ್ ಮಾಡ್ತೀನಿ. ಸ್ಕ್ಯಾನಿಂಗ್ ನಿಮಗೆ ತೋರಿಸಲ್ಲ, ಅದು ಹಂಗೆ ಸ್ಕ್ಯಾನ್ ಆಗುತ್ತೆ ಫ್ರೆಂಡ್ಸ್. ಇದು ಪ್ರಿವ್ಯೂ ಮಾಡಿ ತೋರಿಸಲ್ಲ, ಡೈರೆಕ್ಟ್ ಹಂಗೆ ಸ್ಕ್ಯಾನ್ ಆಗುತ್ತೆ. ಡಿಸಬಿಲಿಟಿ ಸರ್ಟಿಫಿಕೇಟ್ ಅಂದರೆ ಜಿಲ್ಲಾ ಹಾಸ್ಪಿಟಲಿಂದ ಪಡೆದುಕೊಂಡಂತಹ ಒಂದು UDID ಕಾರ್ಡನ್ನು ನಾನು ಸ್ಕ್ಯಾನ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಆ UDID ಕಾರ್ಡನ್ನು ನಾನೀಗ ಅಪ್ಡೇಟ್ ಮಾಡ್ತಾಯಿದ್ದೀನಿ. ನಂತರ ಪ್ರಾಜೆಕ್ಟೆಡ್ ರಿಪೋರ್ಟ್ ಅಂದರೆ ನೀವು ಯಾವ ರೀತಿ ಏನು ಯೋಜನೆಯನ್ನು ಕೈಗೊಳ್ತೀರ ಅನ್ನೋದನ್ನು ಒಂದು ಪ್ರಾಜೆಕ್ಟೆಡ್ ರಿಪೋರ್ಟನ್ನು ರೆಡಿ ಮಾಡಬೇಕಾಗುತ್ತೆ. 1 ಲಕ್ಷಕ್ಕೆ ನೀವು 1 ಲಕ್ಷದವರೆಗೆ ನೀವು ಈ ಸಾಲ ಸೌಲಭ್ಯ ದೊರೀತಿದೆ ಅಂದರೆ 1 ಲಕ್ಷದ ಒಂದು ಪ್ರಾಜೆಕ್ಟೆಡ್ ರಿಪೋರ್ಟನ್ನು ನೀವು ರೆಡಿ ಮಾಡಿಕೊಂಡು ಅದು PDFನಲ್ಲಿ ನೀವು ಅಲ್ಲಿ ಅದನ್ನು ಎಂಟ್ರಿ ಮಾಡಬೇಕಾಗುತ್ತೆ. ನಾನೀಗ ಪ್ರಾಜೆಕ್ಟೆಡ್ ರಿಪೋರ್ಟನ್ನು ಸ್ಕ್ಯಾನ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗ ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡನ್ನೂ ಪ್ರಾಜೆಕ್ಟೆಡ್ ರಿಪೋರ್ಟನ್ನು ಸ್ಕ್ಯಾನ್ ಮಾಡಿ ಈಗ ನಾನು ಅದನ್ನು ಅಪ್ಡೇಟ್ ಮಾಡ್ತೀನಿ ನೋಡಿ. ಡಿಸಬಿಲಿಟಿ ಸರ್ಟಿಫಿಕೇಟ್ ಆಯಿತು. ಈಗ ಪ್ರಾಜೆಕ್ಟೆಡ್ ರಿಪೋರ್ಟನ್ನು ಸ್ಕ್ಯಾನ್ ಮಾಡ್ತಿದ್ದೀನಿ. ಸ್ಕ್ಯಾನಿಂಗ್ ಒಂದು ಸ್ವಲ್ಪ ಸ್ಲೋ ಇದೆ. ಇಲ್ಲಿ ನಿಮಗೆ ಡಿಸ್ಪ್ಲೇಯಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಹೇಳ್ತಿದೆಯೋ ಅಷ್ಟು ಡಾಕ್ಯುಮೆಂಟ್ಸನ್ನು ನೀವು ಕಡ್ಡಾಯವಾಗಿ ನೀವು ಆ ದಾಖಲಾತಿಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲೇಬೇಕು friends. Number 1 disability certificate, number 2 projected certificate. ಈಗ ನಂಬರ್ 3 NOC ಅಂದರೆ ಬ್ಯಾಂಕಿಂದ ನೀವು ಯಾವುದೇ ಬ್ಯಾಂಕ್ಗಳಲ್ಲಿ ಸಾಲ ಇಲ್ಲ ಅನ್ನೋದನ್ನು ಒಂದು NOC ಸರ್ಟಿಫಿಕೇಟನ್ನು ತರಬೇಕಾಗತ್ತೆ ಫ್ರೆಂಡ್ಸ್. ಆ NOC ಸರ್ಟಿಫಿಕೇಟನ್ನು ಸಹ ನೀವು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡಬೇಕಾಗುತ್ತೆ. ನೋಡಿ, ನಾನು ಈಗ ಪ್ರಾಜೆಕ್ಟೆಡ್ ರಿಪೋರ್ಟ್ ಆಗ್ತೆ. ಈಗ NOC ನಿಮ್ಮ ಬ್ಯಾಂಕಲ್ಲಿ ಎಷ್ಟು ಬ್ಯಾಂಕಲ್ಲಿ ಅಕೌಂಟ್ ಇದೆಯೋ ಅಷ್ಟು ಬ್ಯಾಂಕಿಂದ ನೀವು NOC ಫಾರಮನ್ನು ತರಬೇಕು. ಆ NOC ಫಾರಮನ್ನು ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನೆಕ್ಸ್ಟು ಒಂದೊಂದೇ ಸರ್ಟಿಫಿಕೇಟನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ನೋಡಿ, ಈಗ NOC ಫಾರಮನ್ನು ಅವರು ನಮ್ಮ ಕಸ್ಟಮರ್ ತೊಗೊಂಬಂದಿದ್ದಾರೆ. ಆ NOC ಫಾರಮನ್ನು ನಾವು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ಕಮ್ ಸರ್ಟಿಫಿಕೇಟ್, ನೀವು ತಹಶೀಲ್ದಾರದಿಂದ ಪಡೆದಂತಹ ಇನ್ಕಮ್ ಸರ್ಟಿಫಿಕೇಟ್ ನೋಡಿ ಇಲ್ಲಿ ಬ್ಯಾಂಕ್. ಈಗ ನೆಕ್ಸ್ಟು ಬ್ಯಾಂಕ್ ಫ್ರಂಟ್ ಪೇಜನ್ನು ನಾನು ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ಬ್ಯಾಂಕ್ ಪಾಸ್ಬುಕ್ ಅಂದರೆ ನಿಮಗೆ ಯಾವ ಅಕೌಂಟಿಗೆ ಅಮೌಂಟು ಸಹಾಯಧನ ಬರಬೇಕು, ನಿಮಗೆ ಇದ್ರದ್ದು ಅಮೌಂಟ್ ಲೋನ್ ಅಮೌಂಟ್ ಬರಬೇಕು, ಅದರದ ನಾವು ಬ್ಯಾಂಕ್ ಅಕೌಂಟ್ ಫ್ರಂಟ್ ಪೇಜನ್ನು ಸ್ಕ್ಯಾನ್ ಮಾಡ್ತಾಯಿದ್ದೀನಿ. ರೇಷನ್ ಕಾರ್ಡ್ ನೋಡಿ ಇಲ್ಲಿ, ಅಲ್ಲಿ ರೇಷನ್ ಕಾರ್ಡ್ ಇದೆ. ರೇಷನ್ ಕಾರ್ಡನ್ನು ಸಹ ನಾನು ಸ್ಕ್ಯಾನ್ ಮಾಡಿ ನಿಮಗೆ ಅಪ್ಡೇಟ್ ಮಾಡ್ತಿದ್ದೀನಿ. ನಿಮ್ಮದು BPL card ಇದ್ದಂಥವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. APL card ಇದ್ದಂಥವರು ಸಹ ನಿಮಗೆ ಅರ್ಜಿಯನ್ನು ನೀವು ಸಲ್ಲಿಸ್ಬೋದಾಗಿದೆ. ಇಲ್ಲಿ ರೇಷನ್ ಕಾರ್ಡನ್ನು ನಾನೀಗ ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡ್ತೀನಿ. NOC ಆಯಿತು.
Next bank front page, ಅದನ್ನು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೊಮಿಸೈಲ್ ಸರ್ಟಿಫಿಕೇಟ್, ಅಂದರೆ ಕರ್ನಾಟಕದಲ್ಲಿ ವಾಸವಾಗಿರತಕ್ಕಂತಹ ನಿವಾಸ ದೃಢೀಕರಣ ಪತ್ರ. ನೋಡಿ, ಇಷ್ಟು ಡಾಕ್ಯುಮೆಂಟ್ಸನ್ನು ನಾನು ಹೇಳ್ತಾ ಇದ್ದೀನಲ್ಲ, ಅಷ್ಟನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಡೊಮಿಸೈಲ್ ಸರ್ಟಿಫಿಕೇಟ್, ನಿವಾಸ ದೃಢೀಕರಣ ಪತ್ರ. ಮತ್ತು ಕರ್ನಾಟಕದಲ್ಲಿ ನೀವು ವಾಸವಾಗಿದ್ದೀವೋ ಅಥವಾ ಔಟ್ ಆಫ್ ಕಂಟ್ರಿಲಿ ವಾಸವಾಗಿದ್ದೀರೋ ಅನ್ನೋದಕ್ಕೆ ತಿಳ್ಕೊಳೋದಕ್ಕೋಸ್ಕರವಾಗಿ ಆ ಡಾಕ್ಯುಮೆಂಟ್ಸನ್ನು ಕೇಳ್ತಾರೆ. NOC certificate, ಈಗ ಇನ್ಕಮ್ ಸರ್ಟಿಫಿಕೇಟ್. ನೋಡಿ, ಇಷ್ಟು. Number 1 disability certificate, projected certificate, NOC, income certificate, ನಿವಾಸಿ domicile certificate, bank front page ಮತ್ತು ಬ್ಯಾಂಕ್ ಪಾಸ್ಬುಕ್. ಎಲ್ಲ ಸರ್ಟಿಫಿಕೇಟನ್ನು ನಾನು ಸ್ಕ್ಯಾನ್ ಮಾಡಿ ಅಪ್ಡೇಟ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮ್ಮಿಂದ ನಿಮಗೆ ದೊರೆಯಬೇಕು ಅಂತಂದರೆ, ನಿಮ್ಮದೆಲ್ಲರೂ ನಾನು ಅರ್ಜಿಯನ್ನು ಹಾಕ್ಕೊಡ್ಬೇಕು ಅಂದರೆ ನೀವು ನಮ್ಮ ಇನ್ಬಾಕ್ಸ್ನಲ್ಲಿ ನಮಗೆ ಒಂದು ಮೆಸೇಜ್ ಹಾಕಿ, ಸರ್ ನನ್ನ ಅರ್ಜಿಯನ್ನು ಹಾಕ್ಕೊಡಿ ಅಂತಂದರೆ ನಾನು ನಿಮಗೆ ಯಾವ ಟೈಮಲ್ಲಿ ಬೇಕಾದರೂ ಸಹ ಅರ್ಜಿಯನ್ನು ಹಾಕ್ಕೊಡ್ಬೋದು. ಇದೇ ರೀತಿ ನಮ್ಮ ಒಂದು ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನಿಂದ ಮಾಡ್ತಾಯಿದ್ದೀವಿ. ನಮ್ಮದಿನ್ನೂ ಹೊಸ ಚಾನಲ್, ಈಗಿನೂ ಸಹ ಒಂದು ಕ್ರಿಯೇಟ್ ಮಾಡಿರ್ತಕ್ಕಂಥ ಒಂದು ಚಾನಲ್. ನಿಮ್ಮದು ಒಂದು ಸಪೋರ್ಟ್ ನಮಗಿದ್ದರೆ ನಾವು ಇನ್ನೂ ಒಂದು ಹೆಚ್ಚಿನ ವೀಡಿಯೋನ ನಮಗೆ ಮಾಡಿ ಮಾಡಿ ತಲುಪಿಸ್ತಾ ಇರ್ತೀವಿ ಫ್ರೆಂಡ್ಸ್. ಇಷ್ಟೆಲ್ಲ ಆದಮೇಲೆ ಅಷ್ಟು ಸರ್ಟಿಫಿಕೇಟನ್ನು ಸ್ಕ್ಯಾನ್ ಮಾಡಿದ ಮೇಲೆ, ಬ್ಯಾಂಕ್ ಪಾಸ್ಬುಕ್ ಒಂದು ಸ್ಕ್ಯಾನ್ ಮಾಡಿಲ್ಲ, ಮಾಡ್ತಾಯಿದ್ದೀನಿ. ಇಷ್ಟೆಲ್ಲ ಮಾಡಿದ ಮೇಲೆ ಲಾಸ್ಟಿಗೆ ಸೇವ್ ಅಪ್ಲಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಒಂದು ಸಲ ಪ್ರಿವ್ಯೂ ಓಪನ್ ಆಗುತ್ತೆ ಫ್ರೆಂಡ್ಸ್. ಈ ಪ್ರಿವ್ಯೂ ಓಪನ್ ಆದ ಮೇಲೆ ಮೇಕ್ ಎ ಪೇಮೆಂಟ್, ಅಂದರೆ ಗೌರ್ಮೆಂಟ್ ಫೀಸ್ ಇಷ್ಟು ಅಂತ ಇರುತ್ತೆ. ಅದನ್ನು ನಾವು ಪೇಮೆಂಟನ್ನು ನಮ್ಮ ಒಂದು ಗ್ರಾಮವನ್ನು ವತಿಯಿಂದ ನಾವು ಪೇಮೆಂಟ್ ಮಾಡ್ತೀವಿ. ಪೇಮೆಂಟ್ ಮಾಡಿದ ನಂತರ ನಿಮಗೆ ಒಂದು ಅಕ್ನಾಲಜ್ಮೆಂಟನ್ನು ಬರುತ್ತೆ. ಆ ಅಕ್ನಾಲಜ್ಮೆಂಟನ್ನು ನಿಮಗೆ ಲೋನು ಸ್ಯಾಂಕ್ಷನ್ ಆಗೋ ತನಕ ನೀವು ಇಟ್ಕೊಂಡಿರಬೇಕು ಫ್ರೆಂಡ್ಸ್. ಇನ್ನು ನಮ್ಮ ಹೊಸ ಒಂದು ಮಾಹಿತಿಗಾಗಿ ನಮ್ಮ ಕನಕ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟು ಹೀಗೆ ಇರಲಿ ಫ್ರೆಂಡ್ಸ್. Okay, thank you.